ಪುಷ್ಪ ತಗ್ಗದಲೆ. ಇದೆಲ್ಲ ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ ಚಾನೆಲ್ಗೆ ಹೋಗಿ ಚ ವಿಡಿಯೋಸ್ ನೋಡೋಣ. ಕಾಲೇಜಿಗೆ ಹೋಗ್ಬೇಕಲ್ಲ, ಎಷ್ಟು ಗಂಟೆಗೆ?
ಒಂಬತ್ತು ಒಂದಲ್ಲಿ.
ಹೌದಾ? ಹೇಗೆ ಹೋಗಿನಿ?
ಸೈಕಲ್.
ಬಾಪ್ರೇ, ಎಷ್ಟೋ ದಿನದ ನಂತರ ಸೈಕಲ್ ಆಗ್ತದ?
ಬೇಗ ಬಿಡಾತಲ್ಲ ಅದಕ್ಕೆ.
ಹ್ಞೂ, ಡಬ್ಬ ಮಾಡಲಿ, ಬೇಗ ಬರ್ತಿ. ಮತ್ತು ಏನು ತಿಂದು ಹೋಗ್ತೀನಿ ಈಗ?
ನೋಡ್ತಾನೆ ಕಾಳು ಕುದಿಸ್ಬೇಕು.
ಮತ್ತು ಹೆಸರು ಕಾಳು ಪಟ್ನ ಕುದೀತದ, ಅದು ಕುದಿಸ್ಬಿಡ್ಲಿ. ಏಳು ಹತ್ತಾಯಿತು. ಹಾಲು ಕಾಯ್ತಾ ಇದ್ದಾವೆ ನೋಡಿ. ಹೆಪ್ಪ ಹಾಕಬೇಕಾಗಿತ್ತು, ನಿನ್ನೆ ಹೆಪ್ಪ ಹಾಕಿಲ್ಲ. ಮತ್ತು ಈಗ ಚಾಯ್ ಮಾಡ್ಕೊಳ್ಳೋಣ. ಪಟ ಪಟ ಫ್ರೆಶ್ ಮಾಡ್ಕೊಂಡು ಬಂದುಬಿಡೋಣ, ಟೈಮ್ ಆಗೈತಿ. ಸಮೂಹ ಹೋಗಿದ್ದ ಕಾಲೇಜಿಗೆ. ಹೆಸ್ರು ಕಾಳು ಎಲ್ಲರಿಗೂ ಹೆಸ್ರು ಕಾಳು ಪಲ್ಯ ಮಾಡಿಬಿಡ್ತೀನಿ ಈಗ. ಅಮ್ಮನ ಸ್ವಲ್ಪ ಕುದಿಸಿದ್ರೆ ಹೆಸ್ರು ಕಾಳು ತಿಂತಾಳೆ. ಮತ್ತು ಎಲ್ಲರಿಗೂ ಹೆಸ್ರು ಕಾಳು ಚಪಾತಿ ಮಾಡಿಬಿಟ್ಟೆ ಅಂದರೆ ಎಲ್ಲರಿಗೂ ತಿಂಡಿ ಆಗ್ತದೆ. ಮತ್ತು ಅಪ್ಪಂದು ಕಾಲೇಜ್, ಇವ್ರದ್ದು ಆಫೀಸ್, ಕೆಲಸ ಮಾಡೋರು ಬರ್ತಾರೆ. ನೀರು ಬಿಸಿ ಆಗ್ತಾ ಇದೆ ಎಲ್ಲರ ಸಲುವಾಗಿ. ಚಾಯ್ ಕುದೀತಾ ಇದೆ. ಚಾಯ್ ಚಾಯ್ ಚಾಯ್. ಹೆಸರು ಕಾಳು ಕುದೀತಾ ಇದೆ. ಟೈಮ್ನು ಅದ್ರ ಜೊತೆ ಹೋಗ್ತಾ ಇದೆ. ಹಂಗೆ ಏನಾದ್ರು ಕೊಡ್ರಲ್ಲ, ಹಂಗ ನೋಡು, ಹಂಗ ಹೋಗ್ತೀರಾ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಪಂಚಾಯತಿ ನೀರು ಬಂದದ. ಬಹಳ ನೀರು ಓವರ್ಫ್ಲೋ ಆಗ್ತಾ ಇದೆ ಬಿದ್ದ ನೋಡಿ. ಎಲ್ಲ ಇಲ್ಲೆಲ್ಲ ಕೆಲಸ ಮಾಡಿದಾರಲ್ಲ, ಇಲ್ಲೆಲ್ಲ ನೀರು ಹೋಗ್ತದಂತ. ಇದು ಓವರ್ಫ್ಲೋ ಆಗೋ ಜಾಗ ಇದು ನಮ್ಗೆ. ನೀರು ಮೋಟ್ರ್ ಸ್ಟಾರ್ಟ್ ಆಗೈತಿ. ಚಿನ್ನು ಎಲ್ಲ ಕಡೆ ರೋಡ್ ಮೇಲೆಲ್ಲ ನೀರು ಹಾಕಕ್ಕೆ ಹೋಗಿದ್ದಾರೆ ನೋಡಿ. ಗಾರ್ಡನ್ಗಂತೂ ನೀರು ಬದ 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 ಬೀಳ್ತಾ ಇದೆ. ರೆಡಿ ಎಕ್ಸಸೈಸ್ ನಾನು. ಎಂಟು ಗಂಟೆ ಆಗದ. ಶಾಂಭವನು ಹೋಗಕ್ಕೆ ರೆಡಿ ಆಗಿದ್ದಾಳ. ಆಗದ. Good morning. ಬಂದ್ರಿ?
ಹ್ಞೂ.
ಒಂದ ವಾಕ್ಯ ಒಳಗೆ ಹೇಳುವ, ಹೆಂಗೆ ಅನಿಸ್ತಾ ಇದೆ?
ನಾರ್ಮಲ್.
ಭಾಳ ದಿನದ ನಂತರ ಸೈಕಲ್ ಸವಾರಿ. ಗ್ರೆಸಾಯಿಲಲ್ಲ, ಗ್ರೆಸಾಯಿ ಅವಳಿಗೆ ಹುಷಾರಾಗಿ ಕರ್ಕೊಂಡು ಬಾ ನೀನು.
ರಸಾಯಲ್ ನಿಂತೈತ್ಲ ಸ್ಕೂಟಿಗೆ ಬಾಜುಕ. ನೀರಿನ ಬಾಟಲ್ ಅದು ಎಲ್ಲ ತಗೊಂಡಿ ನಿಂದ ಮೊಬೈಲ, ಆ ಶೂಸ್ ಸ್ವಲ್ಪ ಸರಿಯಾಗಿ ಹಾಕೋತಿ.
Bye bye, tata, good.
ಮುಗಿತೀನಿ ಇಲ್ಲಿ ನೀರ.
ಹಾಂ, ಈಗ ಚಾಲು ಮಾಡಿದೆ.
ಹಾ, ಇವತ್ತ ಏನ್ ಮತ್ತೆ ನೀರಿನ ಆಟ ಎದ್ದಾಗ ಚಲೋ ಆತು.
ಹಾಂ, ಆಯ್ತು.
ಹೊಟ್ಟಿಗಾದ್ರೂ ನೀರ್ ಹಾಕಿಯಲ್ಲ, ಹಂಗ ಎಷ್ಟು ನೆಲಕ್ಕೆ ಹಾಕ್ತಾ ಇದೀರ ಅಷ್ಟು ಹೊಟ್ಟಿಗೆ ಹಾಕ್ಬರ್ರಿ. ಬರ್ರಿ ಬೇಗ. ಶಾಂಭವಿಗೆ ಹೆಸರು ಕಾಳು ಬೇಕಂತ ಹೇಳಿ ಎಷ್ಟು ತಿಂದು ಹೋಗ್ಯಾಳ ನೋಡಿ ಇಲ್ಲಿ. ಇಬ್ರು ಇಟ್ಕೊಂಡಾಳ ಇಷ್ಟು ಮತ್ತೆ ಉಳಿಸಿ ಹೋಗ್ಯಾಳ. ಸೈಕಲ್ ತೊಗೊಂಡು ಹೋದ್ಲು. ಮಸ್ತ್ ಹೆಸರು ಕಾಳು ಬಾಯ್ಲ್ ಆಗೈತಿ. ಮತ್ತೆ ನಮ್ದು ಹೆಸರು ಕಾಳು ಪಲ್ಯ ಮಾಡ್ತೀನಿ ಈಗ. ಚಪಾತಿ ಬಿಸಿ ಬಿಸಿ ಮಾಡ್ತೀನಿ. ಮುಖದ ಮೇಲೇನೆ ಬರ್ತಾ ಇದೆ ಸೂರ್ಯ, ಮುಖದ ಮೇಲೇನೆ ಎಷ್ಟೊಂದು ಹೊರಗಡೆ ಹೋಗುವಂಥ ಅವಶ್ಯಕತೆ ಏನಿಲ್ಲ. ಅಪ್ಪು ಹಾಲು ರೆಡಿ ಅದ, ಮತ್ತು ಹಾಲು ರೆಡಿ ಐತಿ. ಕೇಳಿದೀವಿ ಇದ್ರೊಳಗ ಹೇಳಿಲ್ಲ ಅಂತ. ಚಿನ್ನು ಟೆಸ್ಟ್ ಮಾಡಿ ನೋಡಿದಾರ, ಅವ್ರಿಗೆ ಏನಾಗಿಲ್ಲ, ಆರಾಮಾಗಿ ತಿಂತಾ ಇದ್ದಾರೆ ದಿನಾಲು. ಆಂಟಿನೂ ಚಾಯ್ ಕುಡ್ದು ಹೋದ್ರೀಗ ನಾನು ಚಹಾ ಕುಡಿತೀನಿ, ಮತ್ತು ನನ್ನ ಕೆಲಸ ಚಾಲೂ ಮಾಡ್ತೀನಿ. ಹೆಸರು ಕಾಳು ಪಲ್ಯ ಚಪಾತಿ ಮಾಡೋದದ ನನಗೆ. ಶಾಂಭವಿ ಫಸ್ಟ್ ಟೈಮ್ ಸೈಕಲ್ ತೊಗೊಂಡು ಹೋದ್ಲು. ಎಲ್ಲ ಯಾರು ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಬಾಪ್ರೇ. ಬಾಯಿ ಸಾವಕಾಶ ಹಾಕ್ತಾ ಇದ್ದೀನಿ ನಾನು. ಸಮೊಂದು ಇವತ್ತು ಡಬ್ಬ ಇಲ್ಲ, ಅಪ್ಪಂದು ಇವತ್ತು ಡಬ್ಬ ಇಲ್ಲ. ಅದಕ್ಕೆ ಚಿನ್ನುಗೆ ಎಲ್ಲರಿಗೂ ಆಂಟಿನೂ ತಿಂಡಿ ಮಾಡ್ತಾರೆ, ನಾನು ಮಾಡ್ತೀನಿ. ಮತ್ತು ಪಟ್ ಪಟ್ ಅವ್ರ ಕೆಲಸದವ್ರು ಬರೋಕ್ಕಿಂತ, ಪೇಂಟ್ ಹಚ್ಚಕ್ಕೆ ಬರೋಕ್ಕಿಂತ ಮೊದಲು, ಅವ್ರು ಬರೋಕ್ಕಿಂತ ಮೊದಲು ನಮ್ಮದೆಲ್ಲ ತಿಂಡಿ ಅಡ್ಗೆ ಎಲ್ಲ ರೆಡಿ ಆಗಬೇಕು. ಚಿನ್ನದ ಎಲ್ಲ ಕೆಲಸ ನಡ್ದದ, ಪೇಂಟಿಂಗ್ ಅಂತೆ ಇವೆಲ್ಲ. ಇದಕ್ಕೆ ಎಲ್ಲ ಬಣ್ಣ ಹಚ್ಚೋ ಸಲುವಾಗಿ ಇಲ್ಲಿ ಇಟ್ಕೋತಾ ಇದಾರೆ ನೋಡಿ. ಮತ್ತು ಇಲ್ಲೆಲ್ಲ ಬಣ್ಣ ಹಚ್ಚೋ ಸಲುವಾಗಿ ಮುಂಚೆನೆ ತೆಗ್ದಿರ್ತಾ ಇದಾರೆ, ಆಮೇಲೆ ನೆನಪು ಬರಲ್ಲ ಅಂತ ಹೇಳ್ತಾರೆ ನೋಡಿ. ಇಲ್ಲಿ ಕೂತಾರ ನೋಡಿ. ಟೈಮ್ ಹತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಆಫೀಸ್ಗೆ ಹೋಗೋ ಟೈಮ್ದಾಗ ಈ ಕೆಲಸ ತಗೊಂಡು ಕೂತಾರ.
ಇದು ಬೇಕಂತ ಅವನು ಇದು ಬೇಕು.
ಹಾಂ ಹಾಂ ಹೌದೌದು, ನಾ ಹಿಂದೆ ಹೋಗ್ತಾ ಇದೆ.
ಮತ್ತೆ ಕಡೆ ಕುಡಿದಿದ್ದಾರೆ. ಅದು ಅದು ಒಳಗಿಂದ ಬೇಕು.
ಹಾಂ ಹಾಂ
ಆಮೇಲೆ ಇವೆಲ್ಲ
ಬಂದ್ರಿ, ಬರ್ರಿ. ಅವರೆಲ್ಲದಾರ?
Hello friend, chai P low.
ಒಂದು ಹನ್ನೆರಡು ಗಂಟೆ ಆಯಿತು. ಶಾಂಭು ಇನ್ನು ಪಟ್ನ ಬಂದ ಬಿಟ್ಟಾಳ ನೋಡಿ. ಸೈಕಲ್ ತಗೊಂಡು ಹೋಗಿ ಬಂದಾಗಿಂದ ಎಷ್ಟು ಆಕ್ಟಿವ್ ಅದೀನಿ, ಎಷ್ಟು ಓಡಾಡತ್ತಿ. ಈ ಸೈಕಲ್ ತಗೊಂಡು ಹೋಗಿದ್ದಿ, ಎಷ್ಟು ಟಯರ್ಡ್ ಅಂತ ಅನಿಸ್ವಲ್ತ, ಸುಸ್ತು ಅನಿಸ್ವತು. ಹ್ಞೂ, ಕೆಲಸ ಆಯ್ತು ಈಗ.
ರಿಸಲ್ಟ್ ದಾರಿ ಕಾಯತಿ. ಹೇಳಾತಿದ್ದೆಲ್ಲ ಕಾಲೇಜ್ ಕಡೆ ಬಂತಂದ್ರೆ ನಾ ಏನು ಮಾಡಲಿ ಅಂತ. ಸೈಕಲ್ ಬಿಟ್ಟು ಅಲ್ಲೇ ಗಾಡಿ ಮೇಲೆ ಬರ್ತೆ.
ರಿಯಾಕ್ಷನ್ ವಿಡಿಯೋಸ್ ಎಲ್ಲ.
ಆಯ್ತು, ಹಂಗೆ ಮಾಡಂತೆ. ಆದರೂ ಭಾಳ ಫಾಸ್ಟ್ ಬಂದಿಲ್ಲ ನೀ. ನೀ ಬಂದಿದ್ದ ಅಪ್ಪಾಗ ಹೇಳೇನೇ ಇಲ್ಲ. ನೀ ಹೇಳು, ನಾನು ಮರ್ತ್ಬಿಟ್ಟೆ ನೋಡು, ಅವಾಗ ಹೇಳ್ಬೇಕಾಗಿತ್ತು. ನಮ್ಮ ಮನೆಗೆ ಯಾರು ಬಂದಾರ ನೋಡಿ ಇವತ್ತ. ಹಿಂಗೆಲ್ಲ
ಬಾಯಲ್ಲಿ ಅಂದ್ರೆ ಮಾತಾಡು.
ಅಪ್ಪು ನಾಳೆ.
ಪುಷ್ಪ ತಗ್ಗದೆಲೆ, ಪುಷ್ಪ ತಗ್ಗದೆಲೆ.
ಪುಷ್ಪ ತಗ್ಗದಲೆ. ಇದೆಲ್ಲ ಇವರಿಬ್ರದ್ದು ಚರ್ಚೆಗಳು ಚಾಲು ಅದು. ಅವ್ರದ್ದು ಎಲ್ಲ ಶಮುವಿನಿಂದ ಇದೈತೆಲ್ಲ ಈಗ. ಏನ್ರಿ ಬಾಬು, ಏನ್ ಹೇಳ್ತಾ ಇದ್ದೀರಿ
ಏನು ಬಿಸಿಲಾಗ.
ರೀ? ಏನ್ರಿ ಬಾ ನೀವ ಯಾವಾಗ ಬರ್ತೀರಾ ಒಳಗಡೆ?
ಆಮೇಲೆ ಇಲ್ಲೊಂದು ಇಲ್ಲೊಂದು.
ಕಂಬ ನೆಡೋದದ ಜೋಕಾಲಿ ಸಲುವಾಗಿ.
ಕಂಬ ಕಂಬ ಹೋಗಿದೆ.
ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಇವತ್ತ.
मैं नहीं डाल दिया है, मैं मेल पे डाल मेल पे भी डाल दिया।
ಕಿಚ್ಚ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಗ್ರಿಲ್ಲದೆಲ್ಲ ಅವಂಗ ಹಚ್ಚಾರ. ಇದು ಚಂದ ಕಾಣಿಸ್ತದೆ ನೋಡ್ರ ಎಲ್ಲ ಮಸ್ತ್.
ಶೈನಿಂಗ್ ಕಲರ್.
ಬಾಬು, ಗಾರ್ಡನ್ ರೆಡಿ ಆಗೋದೇನಿಲ್ಲ ನಮ್ದು. ಹಾ, ಎಲ್ಲ ನಿಮ್ದ ಕೆಲಸ ಆಯ್ತು ನೋಡಿ ಈಗ, ಎಲ್ಲಾರ್ದು ಕೆಲಸ ಅದು. ಸಣ್ಣ
जो अभी है उसका बाहर नहीं जाना।
ಸಾಯಂಕಾಲ ಬಂದ್ಮೇಲೆ
मोटा नको वहीं पे है।
ನಾನು ಎಡಿಟಿಂಗ್ ಅದು ಮಾಡ್ಕೋತ ಕೂತಿದ್ದೆ, ಅಷ್ಟು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅವ್ರಿಗೆ ಚಾಯ್ ಅದು ಮಾಡಿಕೊಟ್ಟೆ, ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಆಂಟಿನೂ ಬಂದು ಹೋಗಿ ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಕೊಟ್ಟು ಹೋದರು. ಮತ್ತು ಗುಬ್ಬಿ ಇವತ್ತು ಸೈಕಲ್ ಹೊಡ್ಕೊಂಡು ಬಂದ್ರೆ ಸುಸ್ತಾಗ್ಯಾಳ. ನಾ ಸಾಯಂಕಾಲ ಬೇಗ ಮಲ್ಕೋತೇನೆ ಅನ್ನತಾಳು, ಆಕಿಗೂ ಬೇಗ ಮಲಗಿಸ್ಬಿಡ್ತೇನೆ. ಮತ್ತು ನಾನು ಅವ್ರಿಗೆಲ್ಲ ಈಗ ಬಿಸಿ ಬಿಸಿ ಮ್ಯಾಗಿ ಮಾಡಿಕೊಡೋಣ ಅಂತ ಇದ್ದೀನಿ. ಒಂದು ಸ್ವಲ್ಪ ಟೈಮ್ ಅದ, ಅಷ್ಟೊತ್ತನಕ ಮತ್ತು ನಾನು ಬೇರೆ ಕೆಲಸಗಳು ಮಾಡ್ಕೋತೀನಿ. ಮತ್ತು ಮ್ಯಾಗಿ ಬಿಸಿ ಬಿಸಿ ಮಾಡಿಕೊಡ್ತೀನಿ ಅವರಿಗೆ. ನಿಮ್ಗೆ ಯಾರ್ಯಾರಿಗೆ ಮ್ಯಾಗಿ ಇಷ್ಟ ಆಗಲ್ಲ, ಯಾರಿಗೆ ಇಷ್ಟ ಆಗ್ತದೆ ಕಮೆಂಟ್ ಮಾಡಿರಿ. ಆಯ್ತು, ಈಗ ಅವರು ಟೈಮ್ ಆಯ್ತು ಮನೆಗೆ ಹೋಗೋದ, ಮುಗಿಯಾಗ ಬಂದದೀಗ. ಆಯ್ತೆಲ್ಲ ಮೇಲೆಲ್ಲ ಹಚ್ಚಿ ಭಾಳ ಕೆಲಸ ಮಾಡ್ದೇನಿ. ಎಲ್ಲ ಏರೋದು ಇಳಿಯೋದು ಏರೋದು ಇಳಿಯೋದು ಆಯ್ತು ಇವತ್ತು. ಆಯ್ತು ತಗೋಪ್ಪ, ಏನು ಮಾಡಿದ್ರು ನೋಡಿ ನೀವು, ನಿಮ್ಗೆ ಗೊತ್ತಾಗಿದೆ ಏನು ಮಾಡಿದ್ದೀರ ಎಲ್ಲ ಅಂತ. ಮತ್ತು ಕೆಲಸ ಮಾಡ್ತಾ ಇದಾರಲ್ಲ ಹುಡುಗರು ನಮ್ಮ, ಅವರಿಗೆ ನಾನು ಮ್ಯಾಗಿ ಮಾಡಿಕೊಡೋಣ ಅಂತ ಇದ್ದೀನಿ. ಬಿಸಿ ಬಿಸಿ ಮ್ಯಾಗಿ, ಮಸಾಲೆ ಮ್ಯಾಗಿ ಅದಾವ ಇವು, ಈ ಥರ ಅದಾವ. ಇದು ಮಾಡ್ಕೊಡ್ತೀನಿ ಅವರಿಗೆ, ನೋಡೋಣ ನಾ ಮಾಡಿದ ಇಷ್ಟ ಆಗ್ತದೆ ಏನಿಲ್ಲ ಏನಂತಾರೆ ನೋಡೋಣ. ನಮ್ಮ ಮ್ಯಾಗಿನೂ ರೆಡಿ ಅದ, ಜ್ಯೂಸು ರೆಡಿ ಅದ, ಮತ್ತು ಪ್ಲೇಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ ಅವ್ರಿಗೆ ಪಟ್ ಪಟ್. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡಿ ಇದ್ದೀನಿ. ನನ್ನ ಖುಷಿ ಎಲ್ಲದ ಗೊತ್ತಾ ನಿಮ್ಗೆ? ಇಲ್ಲದ. ಚಿನ್ನೂನು ಬಂದ ಬಿಟ್ರು, ಬಂದ ಬಿಟ್ರಾ?
ಅವ್ರು ಹೋಗಾಕ ನೀವು ಬರಾಕ. ಮ್ಯಾಗಿ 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 ಅವ್ರ ಸಲುವಾಗಿ ಬಿಸಿ ಬಿಸಿ ಮ್ಯಾಗಿ ರೆಡಿ ಅದ. ತೆನ್ನೊಳೆ ಅಲ್ಲಿ ಕಂಪೌಂಡ್ ಮೇಲೆ ಇಡೋನು. ಅಲ್ಲಿ ಇಡು, ಕಂಪೌಂಡ್ ಮೇಲೆ ಸದ್ಯಕ್ಕೆ ಇಟ್ಬಿಡು. ತಿನ್ನಾದ್ಮೇಲೆ ಒಂದು ಡೈಲಾಗ್ ಹೇಳ್ಬೇಕು ನೋಡಿ. ಹಾಂ, ಸರಿ ಆಗಿತ್ತಾ? ಹಾಂ, ಚಲೋ ಆಗಿತ್ತು ವಿನಾಯಕ? ಹಾಂ, ಏನು ಸರಿ ಆಗಿತ್ತ ಏನಿಲ್ಲ? ಏನು ನಾವು ಮ್ಯಾಗಿ ಏನು ತಿನ್ನೋರು ಅಲ್ಲ, ಮಾಡೋರು ಅಲ್ಲ. ಇವಾಗ ಮನೆಯೊಳಗೆ ಇಬ್ರು ಡಾಕ್ಟ್ರ್ ಓದಾತಾರ, ಅಷ್ಟ ಅಪರೂಪಕ್ಕೆ ಯಾವಾಗಾದ್ರೂ ಒಮ್ಮೆ. ರೀ, ನಮ್ಮ ಪ್ರಶ್ನೆಗೆ ಒಗಟಿಗೆ ಉತ್ತರ ಕೊಟ್ಟಾರ.
ಕೊಟ್ಟರು.
ಯಾರು ಕೊಟ್ರಿ? ಕೊಟ್ಟಿರ್ಬೋದು ಹೇಳಿ.
ತುನಿಗೆ.
ಕರೆಕ್ಟ್, ಅವರ ಕರೆಕ್ಟ್ ಆನ್ಸರ್ ಕೊಟ್ಟಾರ.
ಹ್ಞೂ
ಭಾಳ ಅಂದ್ರೆ ಭಾಳ ಧನ್ಯವಾದ. ಎಷ್ಟು ಎಷ್ಟು ಅವ್ರ ಶಾರ್ಪ್ ಮೈಂಡ್ ಇರ್ಬೇಕು ಅವ್ರದ ಅಂತ ಹೆಂಗೆ ಗೊತ್ತಾಗ್ತದ ಅಂತ. ನಾವು ಚೂಡಾ ತಿನ್ನತ್ತೀವಿ, ನಿಂಗೆ ಕೊಡ್ಲಿ? ಆಗೈತಿ. ಶಾಂಭವಿ, ನೀವು ಊಟ ಮಾಡೋದಿಲ್ಲ ಈಗ? ನಡಿಲ್ಲ, ರಾತ್ರಿ ಎಷ್ಟಾಯ್ತು, ನಿದ್ದೆ ಬರ್ತಾ ಇಲ್ಲ, ಸೈಕಲ್ ಹೊಡೆದು ಹೊಡೆದು ಟಯರ್ಡ್ ಆಗಿಲ್ಲ ನಿಂಗೆ? ಬಾ, ಊಟ ಮಾಡ್ಬಾ. ಹ್ಞೂ, ಊಟಕ್ಕೆ ರೆಡಿ ಆಗಿದ್ದೀರಾ?
ಹ್ಞೂ ಎಸ್.
ಊಟ ಮಾಡೋಣ.
ಟೈಮ್ ಆಗಿದೆ.
ಇವತ್ತಿನ ದಿನ ಬೆಳಗ್ಗೆದಿಂದ ಏನೇನಾಯ್ತು ನೋಡಿದ್ರಲ್ಲ?
ಕೆಲಸ ಚಾಲೂ ಇದಾವ ಏನು?
ಹಾಂ, ಅದೇ.
ಗೌಂಡಿಗಳು ಗೌಂಡಿಗಳು ಸದ್ಯಕ್ಕೆ ಇವತ್ತೇನಿಲ್ಲ.
ಅವ್ರು ಮುಗೀತಲ್ಲ.
ಹ್ಞೂ ಈಗ ಪೇಂಟರ್, ಫ್ಯಾಬ್ರಿಕೇಟರ್.
ಹ್ಞೂ, ಅದೇ ಎಲ್ಲ ಕೆಲಸ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದಾಗ ಏನೇನು ಮಾಡೀವಿ ಈ ವಿಡಿಯೋ ಒಳಗದ. ಎಲ್ಲರೂ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದ. ಇಷ್ಟ ಆಗಿತ್ತಂದ್ರೆ ಏನು ಮಾಡಬೇಕು?
ಲೈಕು, ಕಾಮೆಂಟು,
ಶೇರ್, ಸಬ್ಸ್ಕ್ರೈಬ್.
ಮತ್ತು
ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.
ನಮ್ಮ ಕಡೆಯಿಂದ
ನೋಡಿ,
ನೋಡಿ ನೋಡಿ ನೋಡಿ.
ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಈ ಕ್ಷಣ ನಮ್ದದ, ಎಂಜಾಯ್ ಮಾಡಿ.